Hi hello, yashuarasvlogsಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ವೀರಭದ್ರೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಜಾತ್ರೆ ಇದೆ ತೆರೆಯೂರಲ್ಲಿ, ಸೊ ಹಂಗಾಗಿ ಹೊರಟಿದ್ದೀವಿ. ಹಾಗೆ ಕಾರ್ತಿಕ ಇದೆಯಲ್ಲ, ಸೊ ದೀಪೋತ್ಸವನೂ ಇದೆ, ಜಾತ್ರೆ ಇದೆ. ಮತ್ತು ಈ ಸಲ ದೇವಸ್ಥಾನ ಎಲ್ಲ ಕನ್ಸ್ಟ್ರಕ್ಷನ್ಸ್ ಆಗಿದೆ ಚೆನ್ನಾಗಿ. ಸೊ ನೋಡೋಣ ಯಾವ ಥರ ಇದೆ ಅಂತ. ಸೊ ಗೈಸ್, ಇವತ್ತು ಒಂದು ಮಿರಾಕಲ್ ಏನಂದರೆ ನಾನು ಎಂಗೇಜ್ಮೆಂಟ್ ಸ್ಯಾರಿ ವೇರ್ ಮಾಡಿದ್ದೀನಿ. ನಮ್ಮ ಸಂತೋರ್ ತೊಗೊಬಂದಿದ್ರು ಇದನ್ನು. ಸೊ ಅದಕ್ಕೆ ಮೆಮೊರೀಸ್ ಕಮ್ ಬ್ಯಾಕ್ ಅನ್ನಂಗೆ ಎಂಗೇಜ್ಮೆಂಟ್ ಸ್ಯಾರಿ ವೇರ್ ಮಾಡಿದ್ದೀನಿ. ಮತ್ತೆ ಲಿರಿಷಾ ಟೆಕ್ಸ್ಟೈಲ್ದು ಸ್ಯಾರಿನ ವೇರ್ ಮಾಡಿದ್ದಾರೆ. ಮಧುಗೌಡ ಸ್ಯಾರಿ ಅಂತ ಏನು ಟ್ರೆಂಡಿಂಗ್ ಆಗಿತ್ತಲ್ಲ, ಸೊ ಅದೇ ಸ್ಯಾರಿನಲ್ಲಿ ಯೆಲ್ಲೋ ವಿತ್ ರೆಡ್ ಬಾರ್ಡರಲ್ಲಿ ರೆಡ್ ಬ್ಲೌಸಲ್ಲಿ ವೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ. ಸೊ ಇನ್ನು ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಳ್ಬೇಕು. ರೀ ಟಿಫನ್ ಕೊಡಿಸ್ತೀರಾ ದೇವಸ್ಥಾನ? ನೋಡಿ ಗೈಸ್, ಟಿಫನ್ ಕೊಡ್ಸಲ್ವಂತೆ. ಆಲ್ರೆಡಿ ಟೈಮ್ ಬಂದು 9:30 ಆಗಿದೆ. ಸೊ ಇಲ್ಲೆಲ್ಲೂ ಟಿಫನ್ ಕೊಡ್ಸೋಕೆ ಯಾವ ಥರ ಇದೆ ಅಂದರೆ ಬರೀ ಕಾಡು, ಏನೂ ಇಲ್ಲ. ಸೊ ಹಂಗಾಗಿ ದೇವಸ್ಥಾನ ಹತ್ರನೇ ಟಿಫನ್ ಮಾಡ್ಕೊಳ್ಬೇಕು. ಸೊ ನಾನು, ನಮ್ಮತ್ತೆ, ನಮ್ಮ ಅಜ್ಜಿ, ಹಾಗೆ ನನ್ನ ಹಸ್ಬೆಂಡ್, ಹಾಗೆ ನನ್ನ ಪಾಪು ಇಷ್ಟು ಜನ ಹೋಗ್ತಿದ್ವಿ. ನನ್ನ ಮೈದ್ನ ಆಲ್ರೆಡಿ ಹೋಗಿದ್ದಾನೆ ದೇವಸ್ಥಾನ ಹತ್ರ, ಯಾಕಂದರೆ ನಾವು ಬರೋದು ಲೇಟ್ ಆಯಿತು ತುಂಬ, ಅಂದರೆ ಹೊರಡೋದು. ಸೊ ಹಂಗಾಗ್ಬಿಟ್ಟು ನಾನು ದೇವಸ್ಥಾನ ಹತ್ರ ಇರ್ತೀನಿ ಬನ್ನಿ ಅಂತ ಹೇಳ್ದ. ಸೊ ಓಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಮಾವ ಬರಲಿಲ್ಲ. ಸೊ ಯಾಕಂತಂದರೆ ಹಸು ಇದೆ, ಅವರು ಸಂಜೆ ಎಲ್ಲ ಹಸುದು ಹಾಲೆಲ್ಲ ಕರಿಬೇಕು. ಸೊ 14 ಲೀಟ್ರು 15 ಲೀಟ್ರು ಹಾಲು ಕೊಡುತ್ತೆ ಹಸು ನಮ್ಮದು. ಸೊ ಹಂಗಾಗ್ಬಿಟ್ಟು ನಮ್ಮ ಅತ್ತೆ ಕೈಲೂ ಆಗಲ್ಲ. ಸೊ ಇಲ್ಲಿ ಯಾರೂ ಇರೋರಿಲ್ಲ, ಹಂಗಾಗಿ ನಮ್ಮ ಮಾವ ಬಂದಿಲ್ಲ. ಸೊ ಅವ್ರನ್ನೂ ಒಂದ್ಸಲ ಕರ್ಕೊಂಡು ಹೋಗೋಣ ಎಲ್ಲಾದರೂ ಫೋರ್ಸ್ ಮಾಡಿ. ಎಲ್ಲೂ ಬರಲ್ಲ ಗೈಸ್ ಅವರು, ಹಳ್ಳಿ ಬಿಟ್ಬಿಟ್ಟು ಸಿಟಿಗೆ ಎಲ್ಲೂ ಬರಲ್ಲ. ಸೊ ಹಂಗಾಗಿ ಅವ್ರನ್ನ ಯಾವುದೋ ಒಂದು ವ್ಲಾಗಲ್ಲಿ ಅಷ್ಟೇ ತೋರಿಸಿದ್ದೀನಿ. ಸೊ ಬರ್ತಾರೆ ಯಾವಾಗಾದರೂ ತೋರಿಸ್ತೀನಿ ಅವ್ರು ಬಂದಾಗ. ಸೊ ಮತ್ತೆ ಇನ್ನೇನು ಇಲ್ಲ ಗೈಸ್, ನೋಡೋಣ ಬನ್ನಿ ಯಾವ ಥರ ಜಾತ್ರೆ ಇರುತ್ತೆ, ಯಾವ ಥರ ಮಾಡಿದ್ದಾರೆ. ಹಾಗೆ ನಮ್ಮ ಲಿರಿಷಾ ಜಾತ್ರೆಯಲ್ಲಿ ಏನೇನು ತಗೊಂತಾಳೆ. ಅಮ್ಮು, ಜಾತ್ರೆಯಲ್ಲಿ ಏನೇನು ತಗೊಂತೀರಾ ನೀವು?
ನಾನು ಗೊಂಬೆ ತಗೋತೀನಿ, ಆಟ ಸಾಮಾನು.
ಹಾಂ, ನೆಕ್ಸ್ಟ್ ನಾನೇ ಒಂದು ಅಂಗಡಿ ಇಡ್ತೀನಿ ಗೈಸ್. ಅಷ್ಟಿದೆ ನಮ್ಮ ಮನೇಲಿ ಗೊಂಬೆ ಹೇಳ್ಬೇಕಂದ್ರೆ. ಸೊ ನೆಕ್ಸ್ಟ್ ನಾನೇ ಒಂದು ಸ್ಟೋರ್ ಇಟ್ಬಿಡ್ತೀನಿ. ಓಕೆ ಗೈಸ್, ಬನ್ನಿ ಹೋಗೋಣ. ಹಾಯ್ ಮಾಡಿ ಸಂತು ನಮ್ಮ ಸಬ್ಸ್ಕ್ರೈಬರ್ಗಳಿಗೆಲ್ಲ. Hi guys, hi. Okay guys,
ಪಾಪ ಅದರಲ್ಲಿ ಲೊಕೇಶನ್ ಹಾಕ್ಯಬೇಕು ಸುಮ್ಮನೆ.
ನೋಡಿ ಗೈಸ್, ಲೊಕೇಶನ್ ಹಾಕೋಬೇಕಂತ. ಓಕೆ ಗೈಸ್, ಬನ್ನಿ ನೋಡುವ.
ಇದೇ ದೇವಸ್ಥಾನ ಇವಾಗ ಬಂದ್ವಿ. ಸೊ ಈ ದೇವಸ್ಥಾನದ ಬಗ್ಗೆ ನನಗೆ ಹೇಳಲೇಬೇಕು, ಯಾಕಂದರೆ ಇಷ್ಟು ದೇವಸ್ಥಾನ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸೊ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರು ಇಷ್ಟು ಚೆನ್ನಾಗಿ ದೇವಸ್ಥಾನ ಕಟ್ಟಿಸ್ಕೊಳ್ತಾರೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಸಕ್ಸಸ್ಫುಲಿ ತುಂಬ ಚೆನ್ನಾಗಿರೋ ದೇವಸ್ಥಾನನೇ ಕಟ್ಸಿದ್ದಾರೆ. ಸೊ ಎಲ್ಲರೂ ಸೇರಿ ಈ ದೇವಸ್ಥಾನನ ಕನ್ಸ್ಟ್ರಕ್ಷನ್ಸ್ ಮಾಡಿರೋ ಅಂಥದ್ದು. ಸೊ ನಾವು ಪ್ರತಿ ಸಲಿನೂ ಹೋಗ್ತೀವಿ ಈ ದೇವಸ್ಥಾನಕ್ಕೆ.
ಕಾರ್ತಿಕ ದೀಪೋತ್ಸವ ಟೈಮಲ್ಲೇ ಹೋಗ್ತೀವಿ. ಈ ಸಲಿನೇ ಜಾತ್ರೆ ಎಲ್ಲ ಮಾಡಿ ಫುಲ್ಲು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಪ್ರತಿ ಸಲ ತುಂಬ ಸಿಂಪಲಾಗಿ ಮಾಡ್ತಾಯಿದ್ರು, ಬಟ್ ಈ ಸಲ ತುಂಬ ಚೆನ್ನಾಗಿ ಮಾಡಿದರು. ಲಿಂಗದ ಬೀರು ಎಲ್ಲ ಬಂದಿದ್ರು. ಈ ಕಡೆ ಇರೋರು ಲಿಂಗದ ಬೀರು, ಈ ಕಡೆ ಇರೋರು ಭದ್ರಕಾಳಮ್ಮ, ಶ್ರೀ ವೀರಭದ್ರೇಶ್ವರ ಸ್ವಾಮಿ ಭದ್ರಕಾಳಮ್ಮ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಎಲ್ಲ ಲಿಂಗದ ಬೀರೆಲ್ಲ ಕುಣಿತ ಎಲ್ಲ ಮಾಡಿದ್ರು. ಹಾಗೆ ದೇವ್ರನ್ನೂ ಸಹ ದೇವ್ರ ಗುಡಿಯಿಂದ ಮೆರವಣಿಗೆ ದೇವ್ರನ್ನ ಆಚೆ ತಗೊಂಡ್ಬರ್ತಾ ಇದ್ದಾರೆ. ಸೊ ತುಂಬಾ ಕ್ರೌಡ್ ಇತ್ತು ಈ ಸಲ ಅಂತೂ, ಸಿಕ್ಕಾಪಟ್ಟೆ ಜನ ಸೇರಿದ್ರು. ಸೊ ತೇರ್ನೆಲ್ಲ ಸಹ ಎಳೆದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ನನ್ಗಂತೂ ಇದು ನಮ್ಮ ದೇವಸ್ಥಾನನ ಅಂತ ಅನ್ನಿಸ್ತಾ ಇತ್ತು ನೋಡಿದ್ರೆ, ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಫೈನಲಿ ಇಲ್ಲಿ ಬಾಳೆಕಂದು ಎಲ್ಲ ನೆಟ್ಬಿಟ್ಟು ಸೊ ಲಿಂಗದ ಬೀರು ಅದನ್ನ ಕಡಿತಾರೆ. ನಮ್ಮ ವೀರಭದ್ರೇಶ್ವರ ಸ್ವಾಮಿ ಇದರಲ್ಲಿ ಇದೇ ಮೇಯ್ನು, ಈ ಥರ ಎಲ್ಲ ಮಾಡ್ತಾರೆ. ನೆಕ್ಸ್ಟು ದೇವ್ರನ್ನ ಆಲ್ರೆಡಿ ರಥದಲ್ಲಿ ಸಹ ಕುಂಡ್ರಿಸಿದ್ರು. ಸೊ ಇದನ್ನೆಲ್ಲ ಮಾಡಾದ್ಮೇಲೆ ಮೆರವಣಿಗೆ ಸಹ ಹೊರಡಿಸ್ತಾರೆ. ನಿಜ ತುಂಬಾ ಕಂಸಾಳೆ ಅವರು ಬಂದಿದ್ರು. ಹಾಗೆ ಪ್ರತಿಯೊಂದು ಈ ಸಲ ಒಂಥರ ತುಂಬಾ ಚೆನ್ನಾಗಿ ಮಾಡಿದ್ರು. ನನಗಂತೂ ಫೈನಲಿ ತುಂಬಾ ಇಷ್ಟ ಆಯಿತು. ನಾನು ನೋಡ್ತಾ ಅಲ್ಲೇ ನಿಂತಿದ್ದೆ, ಹಾಗೆ ವಿಡಿಯೋ ಸಹ ಮಾಡಿಕೊಂಡೆ. ನಾನು ದೀಪಕ್ಕೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಸೊ ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಹಾಗೆ ಅಕ್ಕಿನೂ ಸಹ ಹಾಕಿದ್ದೀನಿ, ಹಾಗೆ 365 ಬತ್ತಿನೂ ಸಹ ತೊಗೊಂಡಿದ್ದೆ, ಮಣ್ಣಿನ ದೀಪನೂ ತೊಗೊಂಡಿದ್ದೆ, ಹಾಗೆ ಎಣ್ಣೆನೂ ಸಹ ತೊಗೊಂಡೋಗಿದ್ದೆ. ನಾನು ದೇವರಿಗೆ ಹಚ್ಬೇಕು ಅಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಸೊ ಕಾರ್ತಿಕ ದೀಪೋತ್ಸವದಲ್ಲಿ ಈ ಥರ ದೀಪಗಳನ್ನ ಹಚ್ಚಿದ್ರೆ, ಅದು ಹುಣ್ಣಿಮೆ ಟೈಮಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಪೌರ್ಣಮಿ ಬರುತ್ತಲ್ಲ, ಸೊ ಆ ಟೈಮಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಇಡೀ ವರ್ಷದಲ್ಲಿ ಏನು ತುಂಬ ಬ್ಯುಸಿ ಇರ್ತೀವಿ, ಸೊ ಒಂದೊಂದು ಟೈಮ್ ದೀಪ ಹಚ್ಲಿಕ್ಕೆ ಆಗಿರಲ್ಲ. ಸೊ ಅದ್ರದ್ದೆಲ್ಲ ಸೇರಿ ಒಂದೇ ಸಲ ಹಚ್ಚಿದಂಗಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಸೊ ತುಂಬಾ ನನಗಂತೂ ಹಚ್ಚಿ ಮನ್ಸಿಗೆ ನೆಮ್ಮದಿ ಅಂತಲೇ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ಸೊ ನಾನು ಸಹ ಸಂಕಲ್ಪ ಮಾಡ್ಕೊಂಡಿದ್ದೆ, ಹಚ್ಚಿದೆ. ಹಾಗೆ ಊರಿನ ತುಂಬ ಎಲ್ಲ ದೇವರು ಮೆರವಣಿಗೆ ಹೋಗುತ್ತೆ. ಮೆರವಣಿಗೆ ಹೋಗಿ ಬಂದಾದ್ಮೇಲೆ ಕೊನೆಯಲ್ಲಿ ಈ ಥರ ಭದ್ರಕಾಳಮ್ಮಂದು ಸೊ ಈ ಥರ ಒಂದು ಇದ್ರ ಥರನೇ ಮಾಡ್ತಾರೆ. ಸೊ ಬೂದ್ಗುಂಬಳಕಾಯಿ ಮೇಲೆ ಚಿತ್ರ ಎಲ್ಲ ಬಿಡಿಸಿ, ಸೊ ರಂಗೋಲಿ ಎಲ್ಲ ಅಂದರೆ ಮಂಡಲದ ಥರ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಯಾಕೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂತ ಅಂದರೆ ತುಂಬ ಟಮಟೆ ಸೌಂಡು ಹಾಗೆ ತುಂಬ ಸೌಂಡ್ ಇದೆ. ಸೊ ಕಾಪಿರೈಟ್ಸ್ ಬರುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಸೊ ಇಲ್ಲ ಅಂದಿದ್ರೆ ನಾನು ಇದೇ ಥರ ಪೋಸ್ಟ್ ಮಾಡ್ತಾ ಇದ್ದೆ ಹೆಂಗಿದ್ಯೋ ಹಂಗೆ. ಬಟ್ ನಿಮಗೆ ಈ ಸೌಂಡು, ಅವರು ಮಾತಾಡೋದು, ಹಾಗೆ ಟಮಟೆ ಸೌಂಡು, ಸೊ ಈ ಥರ ಎಲ್ಲ ಕೇಳಿದ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ ಈ ವಿಡಿಯೋ. ಬಟ್ ನಾನು ಹಾಕೋ ಹಾಗಿಲ್ಲ, ಅದಕ್ಕೋಸ್ಕರ ಈ ಥರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು, ಮಂಡಲ ತುಂಬ ಬೆಂಕಿ ಬರಿಸ್ತಾರೆ. ಸೊ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ನೀವು ನೋಡ್ಬೋದು, ಅಷ್ಟು ಸೂಪರಾಗಿ ಮಾಡ್ತಾರೆ. ನಾನು ಇದು ಫಸ್ಟ್ ಟೈಮ್ ನೋಡಿದ್ದು. ಸೊ ಭದ್ರಕಾಳಮ್ಮನವರು ಫುಲ್ಲು ಏನಂತಾರೆ, ತುಂಬ ಜೋರಾಗಿ ಕಿರುಚಿ ಅರ್ಚಿ ಹಠ ಮಾಡಿ, ಸೊ ಮಂಡಲ ಎಲ್ಲ ಫುಲ್ಲು ಇದು ಮಾಡ್ತಾರೆ. ಅಷ್ಟು ಚೆನ್ನಾಗಿ ಎಲ್ಲ ಸಂಹಾರ ಥರ ಮಾಡಿ ಕುಂಬಳಕಾಯಿನ ಹೊಡಿತಾರೆ. ಏನು ಸಖತ್ತಾಗಿ ಮಾಡ್ತಿದ್ದಾರೆ ಆ್ಯಕ್ಟಿಂಗ್ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು ಇವರು. ಬಟ್ ಈ ಆ್ಯಕ್ಟ್ ಮಾಡೋದಕ್ಕೂ ಅದೇನೋ ಅಂತಾರಲ್ಲ, ಧೈರ್ಯ ಇರಬೇಕು ಮತ್ತು ಶಕ್ತಿ ಇರಬೇಕು. ಸೊ ನಾವಿಲ್ಲಿ ನಿಂತ್ಕೊಂಡು ನೋಡೋದು ಈಸಿ, ಬಟ್ ಅಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಾರಲ್ಲ, ಸೊ ಅಂಥವ್ರಿಗೆಲ್ಲ, ಇವರೊಬ್ಬರಿಗೆ ಅಂತ ಹೇಳ್ತಿಲ್ಲ, ಈ ಥರ ಯಾರ್ಯಾರು ಆ್ಯಕ್ಟ್ ಮಾಡ್ತಾರೋ, ಸೊ ಆ ಕಾಸ್ಟ್ಯೂಮಲ್ಲಿ ಆ ಥರ ಮೇಕಪ್ಪಲ್ಲಿ ಇರೋದೆಲ್ಲ ಸುಲಭ ಅಲ್ಲ. ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಹಾಗೆ ಅಡುಗೆ ಸಹ ಮಾಡಿಸಿದ್ರು. ಎಲ್ಲ ಊಟ ಮಾಡಿಕೊಂಡು ಕೊನೆಗೆ ಬರೋ ಅಷ್ಟರಲ್ಲಿ ಬೆಂಗಳೂರಿಗೆ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಇವಾಗ ನನ್ನ ಮೈದ್ನನೇ ಸಹ ಡ್ರೈವಿಂಗ್ ಮಾಡ್ತವನೆ, ಯಾಕಂದರೆ ನಮ್ಮ ಮನೆಯವ್ರು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು. ಸೊ ಹಂಗಾಗ್ಬಿಟ್ಟು ಅವನೇ ಡ್ರೈವ್ ಮಾಡ್ತವನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಈ ವ್ಲಾಗ್ನ ನಿಮ್ಗೆ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೂ ಶೇರ್ ಮಾಡಿ. Thank you so much, love you.